ಪಾರ್ವತಿಯ ಸೌಂದರ್ಯ ಅದೆಷ್ಟೋ ಅದ್ಭುತ. ಅವಳ ಸುತ್ತ ನಿಸರ್ಗ ದೇವತೆ ಸೇರಿದಂತೆ ಭಾಸವಾಗುತ್ತದೆ. ಅವಳ ನಗು ಹರಿಯುವ ಜಲಪಾತದಂತೆ, ಅವಳ ಸುಂದರವಾದ ಶರೀರವು ಮೇಲು ಪರ್ವತದಂತೆ, ಅವಳ ಸುಂದರವಾದ ಶರೀರವು ಜೋಗದ ಜಲಪಾತದಂತೆ. ಅವಳು ನೋಡಲು ಶಾಂತತೆಯ ಪ್ರತಿಕಾರವಾದರು ಅವಳ ಅಂಕುಡೊಂಕಿನ ಅಂಗಾಂಗಗಳು ನೋಡುಗರ ಮೈಯನ್ನು ಬೋರ್ಗರೆಯುವ ರಭಸಕ್ಕೆ ಕಂಡು ಒಯ್ಯುವುದರಲ್ಲಿ ಯಾವ ಸಂದೇಹವೂ ಇಲ್ಲ. ಇವತ್ತು ನನ್ನ ಶ್ರೀಮತಿಗೆ ಗೆಲ್ಲಬೇಕು, ಇಲ್ಲ ನಿನ್ನ ಗರಿತಿದ ನಾನು ಗೆಲ್ಲಬೇಕು. ಇವತ್ತು ಎರಡರಲ್ಲಿ ತೀರ್ಮಾನ ಹೋಗಲೇಬೇಕು ಕಣೆ. ಇದೇನು ಪಾರ್ವತಿ, ಮೈ ತುಂಬ ಮುಂಗುರುಳನ್ನು ತುಂಬಿಕೊಂಡು ಹಸುರಿನಿಂದ ಕಂಗೊಳಿಸುತ್ತಿರುವ ಮಲ್ಲಿಗೆ ಬಳ್ಳಿಯಂತಿದ್ದ ನೀನು ಈಗ ಬೇರು ಕಿತ್ತ ಬಳ್ಳಿಯಂತೆ ಸೊರಗಿ ಹೋಗಿರುವೆಯಲ್ಲ. ನಿನ್ನನ್ನು ನೋಡಿದರೆ ಪಾಪ ಅನಿಸುತ್ತದೆ ಪಾರ್ವತಿ.
ನೋಡು, ಈ ನಿನ್ನ ಪಾಪ ಅನುಕಂಪದ ಮಾತುಗಳು ನನಗೆ ಬೇಕಾಗಿಲ್ಲ. ನನ್ನ ಬಗ್ಗೆ ವಿಚಾರ ಮಾಡೋದಕ್ಕೆ ನೀನೆ ನನ್ನ ಅಣ್ಣನ ತಮ್ಮನ ಬಂಧು ಬಳಗನ? ದಾರಿ ಬಿಡು ಆಚೆಗೆ.
ಏಯ್ ಪಾರ್ವತಿ, ಈ ಸ್ಥಿತಿಗೆ ಬಂದರೂ ನಿನ್ನ ಕೊಬ್ಬು ಇಳಿದಿಲ್ಲವಲ್ಲ ಪಾರು. ಪಾರ್ವತಿ, ನಿಮ್ಮ ಮನೆತನ ನಿಮ್ಮ ಮನೆತನ ಇವತ್ತಿನ ಸ್ಥಿತಿಗೆ ಕಾರಣ ಯಾರು ಗೊತ್ತೇನೆ? ನಾನು ಕಣೆ, ಕಣೆ. ಅಂದು ನನ್ನ ಬೇಡಿಕೆಯನ್ನು ತಿರಸ್ಕರಿಸಿದ್ದಕ್ಕೆ ನಾನು ಕೊಟ್ಟ ಶಿಕ್ಷೆ ಕಣೆ ಇದು. ನೋಡು, ಇನ್ನೂ ಕಾಲ ಮಿಂಚಿಲ್ಲ. ನೀನು ನಾನು ಹೇಳಿದಂತೆ ಕೇಳಿದರೆ ನಿನ್ನ ಮನೆ ವಾಪಸ್ ಕೊಡುತ್ತೀನಿ, ಜೀವನ ಪೂರ್ತಿ ಕುಳಿತು ತಿನ್ನುವಷ್ಟು ಹಣ ಕೊಡುತ್ತೀನಿ. ಯೋಚನೆ ಮಾಡು ಪಾರ್ವತಿ.
ಏಯ್, ಇಂದು ಈ ನಮ್ಮ ಮನೆ ಎರಡಾಗೋದಕ್ಕೆ ಕಾರಣ ನೀನು ಅನ್ನೋದು ನನಗೆ ಚೆನ್ನಾಗಿ ಗೊತ್ತಿದೆ ಕಣೆ. ಆದ್ರೆ ನಿನ್ನಂಥವನ ಮಾತುಗಳಿಗೆ ಮರಳಾಗುವಂತ ಹೆಣ್ಣು ನಾನಲ್ಲ. ಅದು ಹದಿನಾರು ವರ್ಷ ವನವಾಸ ಮಾಡಿ ಗುಡ್ಡ ಬೆಟ್ಟಗಳನ್ನ ಆಯ್ದು ಕಾಡು ನಾಡುಗಳನ್ನ ಆಯ್ದ್ರು ಕೂಡ ಅಂದು ಆ ಸೀತಾ ಮಾತೆ ಬಯಸಿದ್ದು ಶ್ರೀರಾಮಚಂದ್ರನನ್ನೇ ಹೊರತು ರಾವಣನನ್ನಲ್ಲ. ಅಂತ ಸೀತಾ ಮಾತೆ ಹುಟ್ಟಿರುವ ಮಣ್ಣಿನಲ್ಲಿ ಹುಟ್ಟಿರುವ ಹೆಣ್ಣು ಕಣ ನಾನು. ನಿನ್ನಂತ ಹೇಸಿಗೆ ಮಾತುಗಳಿಗೆಲ್ಲ ಮರುಳಾಗುವಂತ ಹೆಣ್ಣು ನಾನಲ್ಲ.
ಸೀತಾ ಮಾತೆ ರಾವಣನನ್ನು ಧಿಕ್ಕರಿಸಿ ತನ್ನ ಗಂಡ ರಾಮನ ಜೊತೆ ಹೋದ ಸೀತೆ ಸೀತೆ ಕೊನೆಗೆ ಸುಖ ಉಣ್ಣಲಿಲ್ಲ ಪಾರ್ವತಿ. ಬೆಂಕಿಗೆ ಬಿದ್ದು ಅಡವಿ ಪಾಲಾದ್ಲು. ಕೊನೆಗೂ ಭೂಗರ್ಭ ಸೇರಿಕೊಂಡು ಸೇರಿಕೊಂಡು ಅದಕ್ಕೆ ಹೇಳುದು, ಬಂದ ಅವಕಾಶವನ್ನು ಉಪಯೋಗಿಸಿಕೊಂಡು ಸುಖವಾಗಿ ಬದುಕುವುದನ್ನು ಕಲಿಬೇಕಂತ. ಗಾಳಿ ಬಂದ ಕಡೆ ತೋರ್ಕಬೇಕಮ್ಮಣ್ಣಿ. ಅರಿಯುವ ನದಿಗೆ ಎದುರು ಈಜುತ್ತೇನೆನ್ನವರು ಶತ ಮೂರ್ಖರ.
ಹರಿಯುವ ನದಿ ಸಮುದ್ರವನ್ನ ಸೇರಿದ್ರೆ ಚಂದ, ಅದೇ ಚರಂಡಿ ಸೇರಿದ್ರೆ ಅದು ದಂಡ ಕಣ ನಾಯಿ. ಒಂದು ಹೆಣ್ಣು ಗರತಿಯಾಗಿ ಗಂಡನ ಕಾಲ್ಧೂಳಿಯಲ್ಲಿ ಬದುಕಿದ್ರು ಕೂಡ ಅವಳಿಗೆ ಈ ಸಮಾಜದಲ್ಲಿ ಬೆಲೆ ಸಿಗುತ್ತೆ. ಆದ್ರೆ ನೀನು ಎಷ್ಟು ದಿನ ನನ್ನನ್ನು ಚೆನ್ನಾಗಿ ನೋಡ್ಕೋಬಹುದು? ಈ ನನ್ನ ಯೌವನ, ಈ ನನ್ನ ರೂಪ ಇರೋವರೆಗೂ ಮಾತ್ರ. ಆದ್ರೆ ನನ್ನ ಗಂಡ ತಾನು ಸಾಯೋ ತನಕ, ಈ ನನ್ನ ದೇಹದಲ್ಲಿ ಉಸಿರಿರೋ ತನಕ ನಿನ್ನ ಜೊತೆಯಾಗಿರ್ತೀನಿ ಅಂತ ನನ್ನ ಕೊರಳಿಗೆ ಈ ತಾಳಿಯನ್ನ ಕಟ್ಟಿದ್ದಾನೆ ನಿನ್ನ ಗಂಡ. ಏಯ್, ಆದ್ರೆ ನಿನ್ನಂಥ ನಾಯಿಗಳಿಗೆಲ್ಲ ಸೆರಗಾಸಿ ಜೀವನ ಮಾಡುವಂತ ಹೆಣ್ಣು ನಾನು ಅಂತ ತಿಳ್ಕೊಬೇಡ. ನಿನ್ನಂಥ ನಾಯಿ ಮೃಷ್ಟಾನ್ನವನ್ನ ಬಯಸಿದ್ರು ಕೂಡ ಮುಂದೊಂದು ದಿನ ಅದು ಹೊಲಸಾಗುತ್ತೋ ನಾಯಿ.
ಕಂಡ ಕಂಡವರ ಮನೆಯಲ್ಲಿ ಕಸ ಮುಸುರೆ ತಿಕ್ಕುವ ನೀನು ನನಗೆ ನೋವು ಎನ್ನುತ್ತಿರುವೆಯ? ಏ ಪಾರ್ವತಿ, ನಿನ್ನ ಗಂಡ ನೋಡಿದರೆ ಎರಡು ಕಿಡ್ನಿಗಳನ್ನು ಕಳೆದುಕೊಂಡು ಹಾಸಿಗೆ ಹಿಡಿದು ಮಲಗಿದ್ದಾನೆ. ನಿನಗೆ ದೇಹ ಸುಖ ಕೊಡ್ತೀನಿ ಅಂತ ಪಾರ ಕರೆದ್ರೆ ಏತಂತ ಮಾತುಗಳನ್ನಾಡ್ತೀಯ ಪಾರ? ಏ ಪಾರ್ವತಿ, ನಿನ್ನನ್ನು ನೆನೆಸಿಕೊಂಡು ಅದೆಷ್ಟೋ ರಾತ್ರಿಗಳು ನಿದ್ದೆ ಇಲ್ಲದಾಗೆ ಕಳೆದಿದ್ದೇನೆ ಕಣೆ. ಒಂದೇ ಒಂದು ಸಾರಿ ನನ್ನ ಆಸೆಯನ್ನು ತೀರಿಸು ಪಾರ್ವತಿ.
ದೂರ ನಿಲ್ಲ, ದೂರ ನಿಲ್ಲ. ಸುಖ ಅಂದ್ರೆ ಏನು ಅಂತ ತಿಳ್ಕೊಂಡಿದ್ದೆ? ಒಬ್ಬರ ಜೊತೆಯಲ್ಲಿ ಮಲಗಿದ ಮಾತ್ರಕ್ಕೆ ಅದು ಸುಖ ಅನ್ನಲ್ಲ ಕಣೋ, ತೆವಲು ಅಂತ ಕರೀತಾರೆ. ಇಬ್ಬರ ಹೃದಯ ಒಂದಾಗಿ ಅದು ಕಷ್ಟವೋ ಸುಖವೇ ಆಗಿರ್ಲಿ, ದೈಹಿಕವಾಗಿ ಆಗಿರ್ಲಿ, ಮಾನಸಿಕವಾಗಿ ಆಗಿರ್ಲಿ, ಅವರು ಒಂದಾಗಿ ತಮ್ಮ ಜೀವನವನ್ನ ಅರ್ಥ ಕೊಂಡ್ರೆ ಅದನ್ನ ಸುಖ ಅಂತಾರೆ. ಆದ್ರೆ ನಿನ್ನಂತೆ ಕಂಡ ಕಂಡ ಹೆಣ್ಣು ಮಕ್ಕಳನ್ನ ತಡೆದು ನಿಲ್ಲಿಸಿ ಹಣ ದಾಸೆಯನ್ನ ತೋರಿಸಿ ಅವರ ಜೊತೆಯಲ್ಲಿ ಮಲಗಿದ್ರೆ ಅದು ಸುಖ ಅನ್ನಲ್ಲ, ಕೇವಲ ಅಂತಾರೆ.
ಕೇವಲ ಪಾರ್ವತಿ, ಸುತ್ತಲೂ ನೋಡುವ ಹಚ್ಚ ಹಸಿರಿನಿಂದ ಕಂಗೊಳಿಸುತ್ತಿರುವ ಗಿಡ ಬಳ್ಳಿಗಳು, ತಂಪಾದ ತಂಗಾಳಿ, ಹಿತವಾದ ಒಮ್ಮಿಸಲು, ಮೆಲ್ಲಗೆ ತೇಲಿ ಬರುತ್ತಿರುವ ಸಮುದ್ರ ಪುಷ್ಪಗಳ ಮಾಧುರ್ಯ ಸಾಲುಗಳು, ದುಂಬಿಗಳನ್ನು ಆಕರ್ಷಿಸಲೆಂದು ಅರಳಿ ನಿಂತಿರುವ ಪುಷ್ಪಗಳು, ದುಂಬಿ ಮತ್ತು ಪುಷ್ಪಗಳ ಮಿಲನಕ್ಕಾಗಿ ಇಲಿಯಲ್ಲಿ ಸಂಗೀತ ನೀಡುತ್ತಿರುವ ಹಕ್ಕಿಗಳ ಚಿಲಿಪಿಲಿಗಾನ. ಅಬ್ಬಾ, ಇಂಥ ಪ್ರಕೃತಿಯನ್ನು ನೋಡಿದರೆ ನನ್ನ ಮೈ ಜುಮ್ಮೆನ್ನುತ್ತದೆ ಪಾರ್ವತಿ.
ಲೇ ಹುಚ್ಚ, ಆ ಸೂರ್ಯನನ್ನ ನೀನು ಮುಟ್ಟಬಹುದೇನು? ಇಲ್ಲ. ಅಬ್ಬಬ್ಬಾ ಅಂದ್ರೆ ಆ ಸೂರ್ಯನ ಕಿರಣಗಳು ನಿನ್ನನ್ನು ತಾಕಬಹುದು ಅಷ್ಟೇ. ಇನ್ನು ಇನ್ನು ಈ ಭೂಮಿ ಮೇಲಿರುವ ಸಕಲ ನೀರನ್ನ ನೀನೊಬ್ಬನೇ ಕುಡಿಬಹುದು ಅಂತ ತಿಳ್ಕೊಂಡಿದ್ಯಾ? ಅಬ್ಬಬ್ಬ ಅಂದ್ರೆ ಎಷ್ಟು ಕುಡಿಬಹುದು? ಒಂದು ಬೊಗಸೆಯಷ್ಟು ಮಾತ್ರ. ಆ ಗಾಳಿಯನ್ನ ನೀನೊಬ್ಬನೇ ಸೇವಿಸೋದಕ್ಕಾಗುತ್ತಾ? ಅಥವಾ ಈ ಭೂಮಿ ಮೇಲೆ ನೀನೊಬ್ಬನೇ ಮಲಗಿ ಸುಖವನ್ನ ಅನುಭವಿಸೋಕ್ಕಾಗುತ್ತಾ? ಇಲ್ಲ. ಆ ಕ್ಷಣಕ್ಕೆ ನಿನ್ನ ಹಣೆ ಬರದಲ್ಲಿ ಎಷ್ಟು ಬರೆದಿದ್ಯೋ ಅಷ್ಟು ಮಾತ್ರ. ಒಂದು ವೇಳೆ ಎಲ್ಲ ನನಗೆ ಬೇಕು, ಎಲ್ಲ ನನ್ನದೇ ಎಂದು ನೀನು ಹೋರಾಡಿದ್ದೆ ಆದ್ರೆ ಆ ಬೆಂಕಿ ನಿನ್ನನ್ನ ಸುಟ್ಟು ಹಾಕುತ್ತೆ, ನೀರು ನಿನ್ನನ್ನ ಕೊಚ್ಚಿಕೊಂಡು ಹೋಗುತ್ತೆ, ಆ ಗಾಳಿಯಲ್ಲಿ ನೀನು ತೂರಿಕೊಂಡು ಹೋಗ್ತೀಯ. ಇದೇ ರೀತಿ ಈ ಪ್ರಕೃತಿ ಆಗಿರ್ಲಿ, ಹೆಣ್ಣೆ ಆಗಿರ್ಲಿ, ಅವಳು ಮುನಿದರೆ ಆದ್ರೆ ಆ ದೇವಾನು ದೇವತೆಗಳು, ಇಡೀ ಈ ಪ್ರಪಂಚ, ಈ ಪ್ರಕೃತಿ ಇದೆಲ್ಲ ಎದುರಾಗಿ ನಿಂತರೂ ಕೂಡ ಅವಳನ್ನು ಸುಧಾರಿಸುವಂತ ಶಕ್ತಿ ಅದಕ್ಕಿಲ್ಲ.
ಪಾರ್ವತಿ, ಈ ವಿಜೇಂದ್ರನಿಗೆ ಆ ಮೃತ್ಯು ಕೂಡ ಭಯ ಬೀಳುತ್ತದೆ ಪಾರ್ವತಿ. ಅಕಸ್ಮಾತ್ ಒಂದು ವೇಳೆ ಆ ಮೃತ್ಯು ಬಂದ್ರೆ ಅದು ಈ ವಿಜೇಂದ್ರನ ಅನುಮತಿ ಪಡೆದೇ ಬರ ಪಡೆದೇ. ಪಾರ್ವತಿ, ಹಾಗಾದರೆ ನನ್ನ ಆಸೆಯನ್ನು ತೀರಿಸುವುದಿಲ್ಲವೇ? ಇದೇ ನಿನ್ನ ಕೊನೆಯ ನಿರ್ಧಾರವೇ?
ಇಲ್ಲ ಇಲ್ಲ ಇಲ್ಲ. ನೋಡು, ನನ್ನ ಗಂಡ ನನ್ನ ಗಂಡ ನನಗೋಸ್ಕರ ಮನೇಲಿ ಕಾಯ್ತಾ ಇದ್ದಾರೆ. ಅವ್ರು ಹಸಿವಿನಿಂದ ನರಳ್ತಾ ಇದ್ದಾರೆ. ನಾನ್ ಮನೆಗೆ ಹೋಗ್ಬೇಕು. ನಿಮ್ ಕೈ ಮುಗಿತೀನಿ, ನನ್ನನ್ನ ಬಿಟ್ಬೇಡಿ, ಬಿಟ್ಬೇಡಿ ನನ್ನನ್ನ.
ಹಾಗಾದರೆ ಇದೇನು ಗೊತ್ತೇ? ಇದು ಕಾರ್ಕೋಟಕ ವಿಷ. ಒಂದೊಂದು ಹನಿಯಿಂದ ನೂರಾರು ಜನರನ್ನು ಸಾಯಿಸಬಹುದು.
ಹಾಗಾದ್ರೆ ಅದನ್ನು ಕೊಡಿ, ನಾನು ಕುಡಿದು ಇಲ್ಲಿ ಸತ್ತೋಗ್ತೇನೆ.
ಪಾರ್ವತಿ, ನೀನು ಸಾಯಬಾರದು ಕಣೆ. ನನ್ನನ್ನು ಹುಚ್ಚನನ್ನಾಗಿ ಮಾಡಿದ್ದೆ ಈ ನಿನ್ನ ವಿಶಾಲವಾದ ಕಪ್ಪು ಕಣ್ಣುಗಳು ತಾನೆ. ಮತ್ತೆ ಅವು ಯಾರನ್ನು ಆಕರ್ಷಿಸಬಾರದು. ಪಾರ್ವತಿ, ನಾಕಿದ ಕಲಿದಿ ಮರೆಯವರಿಗೆ ದಕ್ಕನಿವನ.
ನನ್ನ ಕಣ್ಣುರಿತಾ ಇದೆ. ಅಯ್ಯೋ, ಯಾರಾದ್ರೂ ಕಾಪಾಡಿ. ಅವರು ಕಣ್ಣೆಲ್ಲ ಉರಿತಾ ಇದೆ. ಯಾರಾದ್ರೂ ಕಾಪಾಡಿ, ಕಾಪಾಡಿ ನನ್ನನ್ನ.
ಪಾರ್ವತಿ, ಏನಾಯ್ತು ಪಾರ್ವತಿ?
ಯಾರು?